ಇಲ್ಲಿ ನೆರೆದಿರುವ ಎಲ್ಲ ನನ್ನ ಆತ್ಮೀಯರೇ, ನಾನು ಭಾಷಣಕಾರ ಅಲ್ಲ. ನಾನು ನಂದು ಸಂಸ್ಥೆ ವೇದಿಕೆಗಳಲ್ಲಿ ಒಂದೆರಡು ಬಾರಿ ಮಾತಾಡಿದ್ದೀನಿ. ಆದರೆ ಸಾರ್ವಜನಿಕವಾಗಿ ಮೊದಲನೇ ಬಾರಿ ನಾನು ಮೈಕ್ ಮುಂದೆ ನಿಂತಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪು ಮಾತಾಡಿದರೆ ಕ್ಷಮಿಸಿ. ನಾನು ಈ ಸರ್ಕಾರಿ ಶಾಲೆಯಲ್ಲಿ ನಾನು ಓದಿಲ್ಲ, ಆದರೆ ನಾನು ಬೇರೆ 4-5 ಸರ್ಕಾರಿ, 5 ಸರ್ಕಾರಿ ಶಾಲೆ ಮತ್ತು 2 ಕಾನ್ವೆಂಟಲ್ಲಿ ಓದಿದ್ದೀನಿ ನಾನು. ನನ್ನ ಸರ್ಕಾರಿ ಶಾಲೆ ಸಹಪಾಠಿ ಸುಂದರೇಶ ಇಲ್ಲೇ ಇದ್ದಾನೆ. ನನ್ನ ಕಾನ್ವೆಂಟ್ ಸಹಪಾಠಿಗಳಲ್ಲಿ ಎದುರುಗಡೆ ಒಂದೆರಡು ಮೂರು ಜನ ಮಹೇಶ ಎಲ್ಲ ಇದ್ದಾರೆ. ಇದೊಂದು ಅಕಸ್ಮಿತ. ಆ್ಯಕ್ಚುಲಿ ನಾನು ರೇಣುಕಾ ಮೇಡಮ್ ನಮ್ಮ ಪರ್ಸ್ನಲ್ ಪರಿಚಯ ಇದ್ದಿದ್ದರಿಂದ ಅವರ ಒಂದು ಇನ್ಫ್ಲೂಯೆನ್ಸ್ ಮೇಲೆ ಮೊದಲನೇ ಬಾರಿ ನಾನು ಈ ಸ್ಕೂಲಿಗೆ ಮಗನ ಕರ್ಕೊಂಡು ಬಂದು ಸೇರ್ಸೋಣ ಅಂತ ಬಂದೆ. ಅದಾದಮೇಲೆ ಇಲ್ಲಿದ್ದ ವಾತಾವರಣ, ಇಲ್ಲಿರೋ ಸಿಬ್ಬಂದಿ ವರ್ಗದ ಎಲ್ಲರ ಸರ್ವಿಸ್ ಮೆಂಟಾಲಿಟಿ, ಅವ್ರ ಉತ್ಸಾಹ ನೋಡ್ಕೊಂಡು ನಾನು ಸ್ಟೇಜ್ ಬೈ ಸ್ಟೇಜ್ ಇದಾಗ್ತಾ ಹೋಯ್ತು. ಮೊತ್ತ ಮೊದಲನೇ ಬಾರಿಗೆ ನನಗೆ ಇಂಥ ಒಂದು ಅದ್ಭುತವನ್ನು ನನ್ನ ಕೈಲಿ ಮಾಡಿಸಿದ ವಿಧಿ, ದೇವರು ಏನು ಹೇಳ್ತಾರೆ ಎಲ್ಲದಕ್ಕೂ ನನ್ನ ಅತ್ಯಂತ ದೊಡ್ಡ ತುಂಬ ಜನ, ತುಂಬ ರಾಜ್ಯದ ಎಲ್ಲ ಭಾಗಗಳಲ್ಲಿ ಈ ಥರ ಒಂದು ನಮ್ಮ ಸಂಸ್ಥೆಯಿಂದ ಆದ ಈ ಕಟ್ಟಡದ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ. ಅವರೆಲ್ಲರದು ಮೋಸ್ಟ್ಲಿ ಕನಸಿತ್ತು ಅಂತ ಕಾಣುತ್ತೆ. ಅದನ್ನು ನನ್ನ ಮುಖಾಂತರ ಅವರೆಲ್ಲರೂ ದೇವರು ಅವರಿಗೆಲ್ಲ ನನ್ನ ಮುಖಾಂತರ ಮಾಡ್ಕೊಡಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಅವ್ರದೇ ಸಾಧನೆ ಅನ್ನೋ ಅನ್ನಂಗೆ ಹೆಮ್ಮೆ ಪಟ್ಟಿದ್ದಾರೆ. ಇದೆಲ್ಲ ಗಟ್ಸಿದ್ದು, it's happened ಅಷ್ಟೇ, ಇದೇನು ದೊಡ್ಡ ಇದರಿಂದ ಆಗಿಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಬಂದು ಈ ಸ್ಕೂಲಿಗೆ ಸೇರಿಸಿದಾಗ ನಾನು ಏನೋ ಒಂದು ಸ್ವಲ್ಪ ಡೆವಲಪ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಅದು ಸ್ಟೇಜ್ ಬೈ ಸ್ಟೇಜ್ ಆಗ್ತಾ ಹೋಯ್ತು. ಆ್ಯಕ್ಚುಲಿ ನನಗೆ ಹಾಲ್ ಕಟ್ಟಿದಾಗ ಆ ಹಾಲ್ ಜಸ್ಟ್ ಆ ಮಕ್ಕಳು ಬಿಸಿಲಲ್ಲಿ ಕೂತ್ಕೊಂಡು ನೋಡೋಕ್ಕಾಗ್ದಲ್ಲೇ ಕಟ್ಟಕ್ಕೆ ಶುರು ಮಾಡಿದೆ, ಅದು ಮುಗೀತು. ಅದಾದಮೇಲೆ ಮತ್ತೆ ಇಲ್ಲಿ ಗ್ರ್ಯಾಜುವಲ್ ಆಗಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಅದು ಜಾಸ್ತಿ ಆಗ್ತಾ ಹೋದಂಗೆ ಕಟ್ಟಡಗಳ ಸಮಸ್ಯೆ ಕಾಡಕ್ಕೆ ಶುರುವಾಯಿತು. ಬಟ್ ನಾನು ಅದೇ ಟೈಮಲ್ಲಿ ಹಣಕಾಸಿನ ಭಾರಿ ದೊಡ್ಡ ಬಿಕ್ಕಟ್ಟಲ್ಲಿದ್ದೆ ಆ್ಯಕ್ಚುಲಿ. ಆದರೆ ಮನೆ ಸ್ಟಾರ್ಟ್ ಮಾಡಿದ್ದೆ.
ಮನೆನೂ ಮಾಡಿಸ್ತಾ ಇದ್ದೆ ಅದೇ ಟೈಮಲ್ಲಿ. ಅಟ್ಲೀಸ್ಟ್ ಮನೆಗೆ ಒಂದು 50 ಲಕ್ಷ ರೂಪಾಯಿ ಜಾಸ್ತಿ ಖರ್ಚಾದಂಗೆ ಆಯ್ತು ಅಂತ ಹೇಳಿ ಅನ್ಕೊಂಡು ಮಾಡ್ಬೇಡ ಅಂತ ಸ್ಟಾರ್ಟ್ ಮಾಡಿದೆ. ಈ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಯಾವುದೇ ಒಂದು ಐಡಿಯಾ ಇರಲಿಲ್ಲ. ಫಸ್ಟ್ ಟೈಮು MLA ಅವರು ಕುಮಾರಸ್ವಾಮಿ ಇದ್ದರು, ಅವ್ರ ಹತ್ರ ಹೋಗಿ ನಾನು ಪರ್ಸ್ನಲ್ ಆಗಿ ಕೇಳ್ಕೊಂಡೆ, ನಮ್ಮ ಸ್ಕೂಲಿಗೆ ಒಂದು ಕಟ್ಟಡಗಳು ಕೊಡಿ ಅಂತ. ಅವರು ಪಾಪ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಮ್ಮ 4 ಕೊಠಡಿಗೆ ಅನುದಾನ ಕೊಟ್ಟರು. ಅದಾದಮೇಲೆ ಈ ಬಿಲ್ಡಿಂಗಿಗೆ ನಾನು ಏನು ದುಡ್ಡು ಕೊಟ್ಟಿಲ್ಲ, ಈ ಬಿಲ್ಡಿಂಗ್ನ ನಾವೇ ಕಟ್ಟಿರೋದು ಇದು. ಆಯ್ತು, ಇದು ಯಾವುದೇ ದುಡ್ಡನ್ನ ಲಂಸಮ್ಮಾಗಿ ಕೊಟ್ಟು ನಾನು ಮಾಡಿದ್ದಲ್ಲ. ಇದು ಪ್ರತಿಯೊಂದು ಇದನ್ನು ನನ್ನ ಉಸ್ತುವಾರಿಲೇ ನಾವೇ ಕಟ್ಟಿದ್ದ ಬಿಲ್ಡಿಂಗ್ ಇದು. ಆ ಅನುದಾನದ ದುಡ್ಡಲ್ಲಿ ನಾನೇನು ಅನ್ಕೊಂಡೆ, ಮನೆಗೆ ಮಾಡ್ತಿದ್ದೀನಿ, ಅದ್ರ ಲೆಕ್ಕದಲ್ಲಿ ಇನ್ನೊಂದು 50 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಖರ್ಚಾಗ್ಬೋದು, ಮನೆಗೆ ಖರ್ಚು ಮಾಡಿದ್ದೀನಿ ಅಂತ ತಿಳ್ಕೊಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಮೇಸ್ಟ್ರುಗಳೆಲ್ಲ ಹೇಳಿದರು, ನಮ್ಮ ಕಮಿಟಿಯವರೆಲ್ಲ ಹೇಳಿದರು, ಆ ಹಿಂದ್ಗಡೆ ಹಾಲ್ ಕಟ್ಟಿದ್ದೀವಲ್ಲ ಅದಕ್ಕೊಂದು 20 ಲಕ್ಷ ಸಿಗುತ್ತೆ ಸರ್, ಆ ದುಡ್ಡು ಸಿಗುತ್ತೆ ಅಂತ. ಎಲ್ಲ ದುಡ್ಡು ಸೇರಿ ಆಗ್ಬಿಡುತ್ತೆ ಅನ್ನೋ ರೀತಿಲಿ ಶುರು ಮಾಡ್ಕೊಂಡು ಹೋದು. ಅದು ಯಾವ ದುಡ್ಡುಗಳು ಬರಲಿಲ್ಲ, ಅದ್ರ ಪಾಡಿಗೆ ಅದು ಹೆಂಗೋ ಆಗ್ತಾ ಹೋಯ್ತು. ಹಣಕಾಸಿನ ಮುಗ್ಗಟ್ಟಿಂದ ನನ್ನ ಮನೆ ನಿಲ್ತು, ಆದ್ರೆ ಸ್ಕೂಲ್ ನಿಲ್ಲಿಲ್ಲ. ಅದು ನನಗೆ ಒಳ್ಳೆ ಟೈಮಲ್ಲಿ ಮೋಸ್ಟ್ಲಿ ಸ್ಟಾರ್ಟ್ ಮಾಡಿದ್ದೆ ಅಂತ ಕಾಣುತ್ತೆ. ನಮ್ಮ ಮೇಷ್ಟ್ರು, PT ಮೇಷ್ಟ್ರು, ಇವೆಲ್ಲ ಏನ್ ನೋಡ್ತೀರಿ ನೀವು, ಅದ್ರ ಹಿಂದಿನ ಎಲ್ಲ ದೊಡ್ಡ ರೂವಾರಿ ಸುರೇಶ್ ಮಾಸ್ಟ್ರು. ಅವ್ರು ಮೋಸ್ಟ್ಲಿ ನನ್ನ ಮಗನ್ನ ನಾನು ಕರ್ಕೊಂಡು ಹೋಗೋದು ಬೇಕು ಅಂತ ಕಾಣುತ್ತೆ, ಆ ಹಾಲಲ್ಲಿ ಕ್ಲಾಸಿಗೆ ಕೂರ್ಸಿರೋರು. ಅದು ನೋಡಕ್ ಆಗ್ತಿರ್ಲಿಲ್ಲ ನನ್ಗೆ. ಹಂಗಾಗಿ ಏನೋ ಎಲ್ಲರ ಸಹಕಾರ ಆ ಇದರಲ್ಲಿ ಬಿಲ್ಡಿಂಗ್ನ ಕಟ್ತಾ ಹೋದು, ಮುಗಿತಾ ಬಂತು. ನೋಡಿ, ಎಂತ ಒಂದು ಇದಿರುತ್ತೆ ಒಳ್ಳೆ ಉದ್ದೇಶಕ್ಕೆ ಇಡೀ ಇದ್ರದ್ದು ದೇವ್ರ ಸಹಕಾರ, ಇಡೀ ಒಂದು ಪಾಸಿಟಿವ್ ಎನರ್ಜಿ ಸಹಕಾರ ಹೆಂಗಿರುತ್ತೆ ಅಂದ್ರೆ, ಈ ಕಟ್ಟಡ ಕಟ್ತಾ ಕಟ್ತಾ ಬಂದಂಗೆ ನನ್ನ ಆರ್ಥಿಕ ಇವುಗಳು ಸಾಲ್ವ್ ಆಗ್ತಾ ಬಂದು, ಈ ಕಟ್ಟಡ ಫಿನಿಶ್ ಆಗೋ ಟೈಮಲ್ಲಿ ನಾನು ಅತ್ಯಂತ ಒಂದು ಒಳ್ಳೆ ಸುಸ್ಥಿತಿಲಿ ಬಂದು ನಿಂತು ಇದನ್ನು ಹೆಮ್ಮೆಯಿಂದ ನೋಡೋಂಥ ಪರಿಸ್ಥಿತಿ ದೇವರು ನನಗೆ ಕೊಟ್ಟಿದ್ದಾನೆ. ನಿಜವಾಗ್ಲೂ ನಾನು ಚಿರಋಣಿ ಎಲ್ಲದಕ್ಕೂ. ನನ್ಗೆ ಫಸ್ಟ್ ಆಫ್ ಆಲ್ ಸೇರ್ಸೊತ್ತಿಗೆ ಏನಿತ್ತೋ ಇಲ್ಲೋ ಗೊತ್ತಿಲ್ಲ, ಸೇರ್ಸಿದ ಮೇಲೆ ನಾನು ಡೆಫಿನೆಟ್ಲಿ ಹೇಳ್ತೀನಿ, ಇದೊಂದು ಇಂಡಿಯಾ, ಇದರಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲ ವರ್ಗಗಳು ಎಲ್ಲ ಇಡೀ ಇಂಡಿಯಾ ಈ ಸ್ಕೂಲ್ ಒಳಗಡೆ ಇದೆ. ಇದಕ್ಕಿಂತ ಒಂದು ಅದ್ಭುತವಾದ ವಾತಾವರಣ ನನ್ನ ಮಗನಿಗೆ ಸ್ಕೂಲ್ಗೆ ಹೋಗೋಕ್ಕೆ, ಅವನು ಒಳ್ಳೆಯ ಒಂದು ಹ್ಯೂಮನ್ ಬೀಯಿಂಗ್ ಆಗಕ್ಕೆ ಇದಕ್ಕಿಂತ ಅದ್ಭುತವಾದ ಇನ್ನೊಂದು, ಇದಕ್ಕಿಂತ ಅದ್ಭುತವಾದ ಬೇರೆ ವಾತಾವರಣ ಇರಲ್ಲ ಅಂತ ಅನ್ಕೊಳ್ತೀನಿ. ಈ ಸರ್ಕಾರಿ ಶಾಲೆಯಿಂದ ಏನಾಗುತ್ತಾರೋ ಇಲ್ವೋ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಡೆಫಿನೆಟ್ಲಿ ಹೇಳ್ತೀನಿ, ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಕಳು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗ್ತಾರೆ. ಅದು ನಾನು ಅದನ್ನ ಕಂಡ್ಕೊಂಡ್ರೆ ಸತ್ಯ. ಬೇರೆ ಎಲ್ಲ ನನ್ನ ಮಗಳು ಜಗಳ ಆಡ್ತಿದ್ದು, ಯಾಕೆ ನಾವು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿಲ್ವಾ ಅಂತ. ಆದ್ರೆ ಹೇಳ್ತೀನಿ, ನಿಮ್ಮೆಲ್ಲರ್ಕಿಂತ ಒಳ್ಳೆ ಹ್ಯೂಮನ್ ಬೀಯಿಂಗ್ಗಳು ಈ ಸರ್ಕಾರಿ ಶಾಲೆಯಲ್ಲಿ ಹುಟ್ಟುತ್ತಾರೆ. ಈ ದೇಶಕ್ಕೆ ಈಗ ಬೇಕಾಗಿರೋದು ಸ್ಕಾಲರ್ಸ್ಗಳು ಎಲ್ಲರ್ಕಿಂತ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್. ನನಗಂತೂ ನಾನು ಹೇಳ್ತೀನಿ, ನನಗೆ ಬೇಕಾಗಿರೋದು ಸ್ಕಾಲರ್ಸ್ ಅಲ್ಲ, ಮ್ಯಾಜಿಕ್ ಮಾಡೋರಲ್ಲ, ಮ್ಯಾಜಿಕ್ ತಾನಾಗೆ ಆಗುತ್ತೆ. ಮನುಷ್ಯ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿರ್ಬೇಕು, ಅವನ ಶಕ್ತಿ ಮೇಲೆ ಅವ್ನು ನಿಲ್ಲಂಥದ್ದಾಗಿರ್ಬೇಕು. ಅದೆಲ್ಲ ಈ ಶಾಲೆಯಲ್ಲಿ ಆಗತ್ತೆ. ಇನ್ನೇನು ಹೇಳಲಿ, ಕಮಿಟಿ ಅದ್ಭುತ. ನೀವೆಲ್ಲ ಮಾತ್ರ ನಿಜವಾಗ್ಲೂ ನೀವೆಲ್ಲರೂ ಈ ಶಾಲೆಗೆ, ಈ ಊರಿಗೆ ಸಿಕ್ಕಿರೋ ಒಂದು ದೊಡ್ಡ ಆಸ್ತಿ. ರೇಣುಕಾ ಮೇಡಮ್, ಭಾರತಿ ಮೇಡಮ್, ನಿಮ್ಮೆಲ್ಲರದು ಸರ್ವಿಸ್ ಮೆಂಟಾಲಿಟಿ ನಿಮ್ಮೆಲ್ಲರಿಗೂ ಇದು ಒಂದು ಖುಷಿ ಕೊಟ್ಟಿದೆ ಅಂತ ಅನ್ಕೊಂಡಿದ್ದೀನಿ. ನಾನು ಬಂದಾಗ ನಾನು ನೋಡ್ತೀನಿ, ಎವ್ರಿ ಟೀಚರ್ಸ್, ಎವ್ರಿಬಡಿ ನಿಮ್ಮನ್ನೆಲ್ಲ ನೋಡಿ ನಾನು ಶಾಲೆ ಬಿಡಿಸ್ದಲೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇನ್ನೇನು ನಾನು ಹೇಳಕ್ ಸಾಧ್ಯ? ಭಾಷಣ ಅಂದ್ರೆ ನನ್ಗೇನು ಅಂತ ಗೊತ್ತಿಲ್ಲ. ಏನಾರು ಸಬ್ಜೆಕ್ಟ್ ಬಿಟ್ನಾ ನನಗೆ ಗೊತ್ತಿಲ್ಲ. Thanks for everything. Thank you.